ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ವಿಶೇಷ ವರದಿನ ನಿಮಗೆ ತಲುಪಿಸ್ಲಿಕ್ಕೆ ನಾನು ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ನೆಲಮಂಗಲದಲ್ಲಿ ತುಂಬಾನೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ರು ಸಹ ಒಂದೇ ಸಾರ್ವಜನಿಕದಲ್ಲಿ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅಂತಕ್ಕಂಥದ್ದು ಈಗಿರ್ತಕ್ಕಂಥ ಶಾಸಕರಾಗಂತ ಎನ್ ಶ್ರೀನಿವಾಸ್ ಅವರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ ಅಂತಂದ್ರೆ, ಸ್ನೇಹಿತರೆ, ಒಂದು ನಾನು ನಿಮಗೆ ಸಾಬೀತುಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇವತ್ತು ಮೈಲ್ನಳ್ಳಿ ಏನು ಇವತ್ತು ಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೈಲ್ನಳ್ಳಿ ಗ್ರಾಮದಲ್ಲಿ ಒಂದು ಕಾಂಕ್ರೀಟ್ ಕಾಮಗಾರಿ ನಡೀತಾ ಇದೆ. ಸುಮಾರು 50 ಲಕ್ಷದ ಕಾಮಗಾರಿ. ಈ ಕಾಮಗಾರಿ ಗುಣಮಟ್ಟ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇದು ಬರೀ 3 ತಿಂಗಳು 6 ತಿಂಗಳಿಗೆ ಕಿತ್ತೋಗ್ತಕ್ಕಂಥ ಕಾಂಕ್ರೀಟ್ ಆಗ್ತಾ ಇಲ್ಲ. ಒಂದು ಸುಮಾರು ಹಲವಾರು ವರ್ಷ ಉಳಿಯೋ ರೀತಿ ಒಂದು ಕಾಂಕ್ರೀಟ್ ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಮಾನ್ಯ ಶಾಸಕರು ಎನ್ ಶ್ರೀನಿವಾಸ್ ಬಂದು ಕೇವಲ 6 ತಿಂಗಳಿಗೆ ಒಂದು ಕಾಮಗಾರಿ ಮಾಡ್ತಾರೆ ಬಿಡ್ಸಂದ್ರದಲ್ಲಿ. ನಾನು ಅಲ್ಲಿ ಅವಾಗಲೇ ಅಬ್ಸರ್ವೇಷನ್ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ, ಆ ಕ್ವಾಲಿಟಿ ಅಂದ್ರೆ ಇಲ್ಲಿ ಅವ್ರ ಗುಣಮಟ್ಟದಲ್ಲಿ 6 ಇಂಚಲ್ಲ, 8 ಇಂಚಲ್ಲೇ 10 ಇಂಚ್ ಬೀಳಲಿ, ಅಲ್ಲಿ ಆ ಜಾಗದಲ್ಲಿ ಒಂದೊಳ್ಳೆ ಕ್ವಾಲಿಟಿ ಬೇಕು ಅಂತಂದ್ರೆ ಆ ಕ್ವಾಲಿಟಿ ಇಲ್ದಲೆ ಯಾವುದೇ ಕಾರಣಕ್ಕೂ ಇವ್ರು ಮುಂದಕ್ಕೆ ಕಾಮಗಾರಿಗಳನ್ನ ಮುಂದುವರಿಯಕ್ಕೆ ಬಿಡೋದಿಲ್ಲ. ಒಳ್ಳೆ ಕ್ವಾಲಿಟಿ ಕೊಡ್ಬೇಕು ಅನ್ನೋದಷ್ಟೇ ಕಾಂಟ್ರಾಕ್ಟರ್ಗಳು ಕೇಳ್ತಕ್ಕಂಥದ್ದು. ಇದಕ್ಕಿಂತ ಮುಂಚಿತವಾಗಿ ಯಾಕಂದ್ರೆ ಒಬ್ಬ ವ್ಯಕ್ತಿ ಮೊದಲು ಏನ್ ಹೇಳ್ತಾ ಇದ್ರೆ, ಇಲ್ಲಿ ಕಾಮಗಾರಿಗಳು ಮಾಡಬೇಕಾದ್ರೆ ಇಲ್ಲಿ ಫೈಲ್ಗೆ ಸೈನ್ ಹಾಕ್ಬೇಕು, ಫೈಲ್ಗೆ ಸೈನ್ ಹಾಕಕ್ ಮುಂಚಿತವಾಗಿ ಪರ್ಸೆಂಟೇಜ್ ಬರಬೇಕು ಅಂತ ಕೇಳ್ತಕ್ಕಂಥ ಜನ ಇರ್ತಕ್ಕಂಥ ವ್ಯವಸ್ಥೆ ಇತ್ತು ನೆಲಮಂಗಲದಲ್ಲಿ. ಆದರೆ ಈಗಿರ್ತಕ್ಕಂಥ ವ್ಯವಸ್ಥೆ ಒಳಗೆ ಯಾವುದು ಫೈಲು ಸೈನ್ ಆಗಬೇಕಾಗಿಲ್ಲ, ಯಾವುದೇ ಕಾಮಗಾರಿಗೆ ಮುಂಚಿತವಾಗಿ ಪರ್ಸೆಂಟೇಜು ಕೊಡಬೇಕಾಗಿಲ್ಲ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಪರ್ಸೆಂಟೇಜ್ಗಾಗಲಿ ಫೈಲ್ಗೆ ಸೈನ್ ಆಗ್ತಕ್ಕಂಥ ಒಂದು ಆ ಒಂದು ಪ್ರೊಸೀಜರ್ ಇಲ್ಲದಕ್ಕೆ ಜನಗಳಲ್ಲಿ ಇರ್ತಕ್ಕಂಥ ಆತಂಕ ಏನಪ್ಪಾ ಅಂತಂದ್ರೆ, ನನಗೆ ಕೆಲಸ ಸಿಕ್ಲಿಲ್ಲ, ನನಗೆ ಕೆಲಸ ಸಿಕ್ಲಿಲ್ಲ, ನನಗೆ ಕಾಮಗಾರಿ ಸಿಕ್ಲಿಲ್ಲ. ಸ್ವಾಮಿ, ನಿಮ್ಮ ಕಾಮಗಾರಿ ಯಾರಿಗೋಗ್ಲಿ ಯಾರಿಗೋಗ್ಲಿ, ಸಾರ್ವಜನಿಕ ಬೇಕಾಗಿರ್ತಕ್ಕಂಥ ಕ್ವಾಲಿಟಿ ರಸ್ತೆ ಸಿಗ್ತಾ ಇದೆಯಲ್ಲ, ಆ ರಸ್ತೆಗೆ ಅದಕ್ಕೆ ಫಸ್ಟ್ ಒಂದು ಅವಕಾಶ ಕೊಡಿ, ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಈ ಬಂದಿರ್ತಕ್ಕಂಥ ಆಗ್ತಕ್ಕಂಥ ಅಭಿವೃದ್ಧಿನ ನೋಡಿ ಖುಷಿ ಪಡಿ. ಬಟ್ ಇನ್ನು ಏನಾದರೂ ಒಬ್ಬ ವ್ಯಕ್ತಿನ ರಾಜಕೀಯವಾಗಿ ನೀವು ತುಳಿಲೇಬೇಕು ಅಂತಕ್ಕಂಥ ನಿಮ್ಗೆ ಉದ್ದೇಶ ಆಯ್ತಾ ದುರುದ್ದೇಶ ಆಯ್ತಾ ಅದು ನನಗಂತೂ ಗೊತ್ತಿಲ್ಲ. ಅದಕ್ಕೊಂದು ಟೈಮ್ ಬರ್ತಾ ಇದೆ. ಯಾವುದು ನೆಕ್ಸ್ಟ್ ರಾಜಕೀಯ ಅಂತಕ್ಕಂಥ ಟೈಮ್, ಚುನಾವಣಾ ಅಂತಕ್ಕಂಥ ಒಂದು ಸಮಯ ಬರ್ತಾ ಇದೆ. ಆ ಒಂದು ಸಮಯದವರೆಗೂ ಕಾಯಿರಿ, ಒಳ್ಳೆ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೊಂದು ಅವಕಾಶ ಕೊಡಿ.